ಬೆಂಕಿ ಮೇಲೆ ಸರ್.
ಅವನು ಯಾವನೋ ಮಾಡಿದಾನಲ್ಲ, ನೀವು ಅವನ ಅಡ್ರೆಸ್ ಕೊಡಿ, ಸರಿಯಾಗಿ ಹಿಡಿತೀನಿ ಅವನು. ಬಹಳ ದಿನಗಳ ನಂತರ ನೋವಿನ ಘಟನೆಯೊಂದಿಗೆ ನಿಮ್ಮ ಮುಂದೆ ಕುಳಿತುಕೊಂಡು ಮಾತನಾಡ್ತಾ ಇದ್ದೀನಿ.
ಬೆಂಕಿ ಹಾಕಿ ಕೋಲು ಹಿಡ್ಕೊಂಡು ಅದರಲ್ಲಿ ಬಗ್ಸಿಬಿಟ್ಟೆ ಗಂಟೆ ಒಂದು ಗಂಟೆ.
ಅದೇ ಸರ್, ಬೆಂಕಿ ಸುಟ್ಟಿತ್ತಲ್ಲ, ಅದು ನೋವು ಸರ್.
Hulikal nataraj ಅವರು ಧರ್ಮ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಧರ್ಮದ ಮೇಲೆ ದ್ವೇಷ. ಸಾಕಷ್ಟು ಜನ ಡಾಕ್ಟರ್ hulikal nataraj ಅವರನ್ನ ಟಾರ್ಗೆಟ್ ಮಾಡುತ್ತಲೇ ಇದ್ದಾರೆ.
ಅನೇಕ ಜನ ವಿಕೃತ ಮನಸ್ಸುಗಳು ನನ್ನನ್ನು ತಪ್ಪು ತಿಳ್ಕೊಂಡಿವೆ. ನನ್ನ ತುಡಿತ ಒಂದೇ, ನನಗಾದ ನೋವು ಬೇರೆಯವ್ರಿಗಾಗಬಾರ್ದು ಅಂತ.
ಇತ್ತೀಚೆಗೆ hulikal nataraj ಅವರನ್ನ ಹುಡುಕಿಕೊಂಡು ಬಂದಂತಹ ಈ ಕುಟುಂಬದ ಕಥೆಯನ್ನ ಕೇಳಿದ್ರೆ hulikal nataraj ಅವರಿಗೆ ಮಗ ಮಗ ಅಂತ ಬೈಯುವ ಸಾಕಷ್ಟು ಮಂದಿ ಇನ್ನು ಮುಂದೆ ಕಮೆಂಟ್ ಮಾಡುವ ಮುನ್ನ ಎಚ್ಚರ ವಹಿಸುತ್ತಾರೆ.
ಈ ಸಮಾಜದಲ್ಲಿ ಅನೇಕ ಹೆಣ್ಣು ಮಕ್ಕಳು ಬೆಂಕಿಯ ಒಳಗಡೆ ಸುಡ್ತಾ ಇದ್ರು, ಹೇಳ್ಕೊಳಕ್ಕಾಗ್ದಲೇ ಇರ್ತಕ್ಕಂಥ ಮನಸ್ಸಿದೆ.
ಅದು ಬೆಂಕಿ ಹಾಕಿ ಸುಟ್ಬಿಟ್ರು ಸರ್. ಅದೆಲ್ಲ ಮುಖ ಎಲ್ಲ ಅಸಲು ಮನುಷ್ಯ ಕಂಡು ಹಿಡಿತಾನೆ ಇರಲಿಲ್ಲ ಸರ್. ಈಗೀಗ ಸ್ವಲ್ಪ ಮೇಲೆ ಸರ್.
ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಆಗುತ್ತಿರುವ ಮೋಸ, ವಂಚನೆ, ಅನ್ಯಾಯಗಳನ್ನ ನೋಡಿಯೂ ಇದು ಧರ್ಮದ ಚಟುವಟಿಕೆ, ದೇವರ ಚಟುವಟಿಕೆ ಅಂತ ಪೂಜ್ಯನೀಯ ಭಾವದಲ್ಲೇ ಇರುವಂತಹ ಜನರಿಗೆ ಈ ವಿಡಿಯೋ ಒಂದು ಎಚ್ಚರದ ಗಂಟೆ.
ಜೀವನದೊಂದಿಗೆ ಹೋರಾಡ್ತಾ ಇದ್ರು, ದೈಹಿಕ ಬಾಧೆ ಇದ್ದರೂ ಹೇಳ್ಕೊಳಕ್ಕಾಗ್ದಲೇ ಇರುತ್ತಾ ಸ್ಥಿತಿ ಒಳಗಡೆ ಇರ್ತಾರೆ. ಆ ಮನದ ಮಿಡಿತವನ್ನು ಜನರಿಗೆ ತೋರಿಸ್ಲಿಕ್ಕೆ ಕೊಟ್ಟರೆ ಇವರು ಧರ್ಮ ವಿರೋಧಿ, ಯಾರು ಇಲ್ಲಿ ಧರ್ಮ ವಿರೋಧಿ ಅಂತಕ್ಕಂಥ ನಿಜವಾದ ನೈಜ ಘಟನೆಯನ್ನು ತಿಳ್ಕೊಂಡಾದ್ಮೇಲೆ ನಿಮಗೆ ಗೊತ್ತಾಗತ್ತೆ. ನಿಜವಾಗ್ಲೂ ನೀವು ಧರ್ಮ ಪಾಲಕರಾಗಿದ್ದರೆ, ಮಾನವೀಯ ಮೌಲ್ಯದ ನೆಲೆಗಟ್ಟಿನಲ್ಲಿ ಬದುಕನ್ನು ಕಟ್ಟಿಕೊಳ್ಳುವ ಮನಸ್ಸುಗಳ ಆಗಿದ್ದರೆ ಕೊನೆಯವರೆಗೂ ಈ ವಿಡಿಯೋ ನೋಡಿ, ಆಮೇಲೆ ನನ್ನ ಬಗ್ಗೆ ಮಾತನಾಡಿ.
ದೇವರು, ಧರ್ಮ, ಆಚರಣೆ ಎಲ್ಲವೂ ಮುಖ್ಯ, ಅತಿ ಅವಶ್ಯಕ ಕೂಡ. ಆದರೆ ದೇವರು, ಧರ್ಮದ ಹೆಸರಿನಲ್ಲಿ ಜನರಿಗೆ ಅನ್ಯಾಯ ಮಾಡುವುದು, ಜನರ ಮುಗ್ಧತೆಯನ್ನ, ಭಕ್ತಿಯನ್ನ, ಭಯವನ್ನ ತಮ್ಮ ಟೂಲ್ ಆಗಿ ಬಳಸಿಕೊಳ್ಳುತ್ತಿರುವಂತಹ ಮನುಷ್ಯ ರೂಪದ ರಾಕ್ಷಸರನ್ನ ಮಟ್ಟ ಹಾಕಲು ಡಾಕ್ಟರ್ hulikal nataraj ಅವರು ದೊಡ್ಡ ತಂಡವೊಂದನ್ನೇ ಕಟ್ಟಿಕೊಳ್ಳುತ್ತಿದ್ದಾರೆ.
ನಾನು ಅಂದು ಕೌನ್ಸಿಲಿಂಗ್ ಮಾಡ್ತಾಯಿದ್ದೆ. ಜನ ಎಲ್ಲ ಮೌನಕ್ಕೆ ಶರಣಾಗಿದ್ದರು. ಹೊರಗಡೆಯಿಂದ ಒಂದು ಹೆಣ್ಣಿನ ರೋದನ ಧ್ವನಿ, ನಾನು ಬಿಟ್ಬಿಡಿ, ನಾನು ಬಿಟ್ಬಿಡಿ, ನಾನು ಸತ್ತೋಗ್ತೀನಿ ಬಿಡಿ, ನಾನು ಬಿಟ್ಬಿಡಿ, ಕಿರ್ಚಾಡುವ ಧ್ವನಿ. ಯಾರು ಅಂತ ನಾನು ಹೊರಗಡೆ ಹೋದರೆ ನಾಲ್ಕೈದು ಜನ ಗಂಡಸರು ಹೆಂಗಸರು ಒಂದು ಹುಡುಗಿಯನ್ನು ಹೆಣ ಎತ್ಕೊಂಡು ಬಂದಂಗೆ ಎತ್ಕೊಂಡ್ಬರ್ತಾರೆ.
ನಮ್ಮ ಆಸ್ಪತ್ರೆಯಲ್ಲಿ ಮಲಗಿಸ್ತಾರೆ. ಡಾಕ್ಟರ್ ಅವರು ಅವ್ರನ್ನ ನೋಡ್ತಾ ಇದ್ದಾರೆ. ಆ ಡಾಕ್ಟರ್ ಗಿರೀಶ್ ಅವ್ರಿಗೂ ಕೂಡ ಕಣ್ಣಲ್ಲಿ ಗೊತ್ತಿಲ್ಲದ ರೀತಿಯಲ್ಲಿ ನೀರು ಹರಿತಲೇ ಇದೆ. ಆ ಸುತ್ತ ಇದ್ದಂಥ ಆ ಕುಟುಂಬದವರಿಗೆ ಗೊತ್ತಾಗ್ತಾ ಇಲ್ಲ, ಎದೆ ಹೊಡ್ಕೊಳ್ತಾರೆ, ಬಡ್ಕೊಳ್ತಾರೆ. ಆ ಹುಡುಗಿಗೆ ಮಾತು ಬರಲ್ಲ, ಕಿರ್ಚಿ ಕಿರ್ಚಿ ಕಿರ್ಚಿ, ಕಣ್ಣಲ್ಲಿ ನೀರಿಲ್ಲ, ಬತ್ತಿ ಹೋಗಿದೆ, ನೀರು ನೋಡ್ಲಿಕ್ಕೂ ಮುಖ ನೋಡ್ಲಿಕ್ಕಾಗಲ್ಲ, ಮುಚ್ಚಿಬಿಟ್ಟಿದ್ದಾರೆ. ಕತ್ ನೋಡ್ಲಿಕ್ಕಾಗಲ್ಲ, ಬ್ಯಾಂಡೇಜ್ ಮಾಡಿ ಸುತ್ತು ಬಿಟ್ಟಿದ್ದಾರೆ, ಬಾಯಿ ಮಾತ್ರ ಕಾಣಿಸುತ್ತೆ. ನಾನು ತಿಳ್ಕೊಂಡಿದ್ದೆ ಈ ಹುಡುಗಿ ಬದುಕಲ್ಲ, ನಿಮ್ಹಾನ್ಸಿಗೆ ಕಳಿಸ್ಬಿಡೋಣ ಅಂತ ಏನೆಲ್ಲ ಯೋಚನೆ ಮಾಡಿದ್ರೆ ಆ ತಾಯಿ ಹೇಳ್ತಾಳೆ, ನಮ್ಮನ್ನು ಕರ್ಕೊಂಡೋಗಿ ದುಡ್ಡೂ ಇಲ್ಲ, ಅಷ್ಟು ಖರ್ಚೂ ಇಲ್ಲ, ನಮ್ಮ ಕೈಲಾಗಲ್ಲ, ಸತ್ತರೆ ಇಲ್ಲೇ ಸತ್ತು ಬಿಡಲಿ ಅಂತ ತಾಯಿ ಬತ್ತಿದ ಕಣ್ಣಿನ ನೀರಿನೊಂದಿಗೆ ಮಾತನಾಡ್ತಾಳೆ.
ಹ್ಞೂ ಹಾಂ,
ಸ್ವಾಮಿ ಹತ್ರ ಕರ್ಕೊಂಡು ಹೋಗಿದ್ರು.
ಹ್ಞೂ.
ಈಗ ಆ
ಹೆಸರು ಗೊತ್ತಿಲ್ಲ.
ಸ್ವಾಮಿ ಏನು ಅಲ್ಲೋಗಿ ಏನು ಮಾಡ್ದ ಹುಡುಗಿ? ಫಸ್ಟು ಏನಾಗಿತ್ತು ಅಂತ ಹೇಳ್ದ ಹುಡುಗಿಗೆ?
ಈ ಹುಡುಗಿ ಅವನ ಏನು ನೋಡಿಲ್ಲ, ಕುಂತ್ಕೊಂಡಿದ್ಲು ಅಲ್ಲಿ ಗುಡಿ ಮುಂದೆ ಕುಂದ್ರಿಸಿದ್ರು. ಗುಡಿ ಮುಂದೆ ಕುಂದ್ರಿಸಿ ನಾನೇನು ಮಾಡಿದೆ, ಟೀ ತಗೊಂಡು ಬಂದು ಕೊಟ್ಟೆ ಹುಡುಗಿ.
ಹಾಂ.
8 ಗಂಟೆ ಆಯ್ತು, ಏನು ತಿಂಬಕ್ಕೆ ಕೊಟ್ಟಿಲ್ಲ ಯಾಕಂತಂದು ಟೀ ಕುಡಿಯಮ್ಮ ಅಂತಂದು ಕೊಡಿಸಿದೆ. ತಗೊಂಡು ಬಂದು ಕೊಟ್ಟೆ, ಟೀ ಕುಡಿಸಿದೆ. ಕುಡಿಸಿ ನನ್ನ ಮೈಯಲ್ಲಿ ಹಿಂಗೈತಂತ ನಾನು ಮುಂದೆ ಕುತ್ಕೊಂಡ್ರೆ ಹೇಳಿದ್ ನನಗೆ, ನೀನು ಎದ್ದು ಈ ಕಡೆ ಬಾ, ಅಲ್ಲಿ ತಾತ ಕೇಳ್ತಾನೆ, ನೀನು ಏನು ಕೇಳ್ತಿ, ನೀನು ಏನು ಕೇಳ್ತಿ ಅಂತ ಗಟ್ಟಿಗೆ ಕಿರ್ಲಿಕೆಮಂಗೆ ಕರ್ಸಿದ ಅವ್ನು ಮಾವ ಅತ್ತೆ ಮಾವ. ಒಂದು ಬಾರಿ ಅನ್ಸ್ಕೊಂಡು ಸುಮ್ಮನೆ ಅದು, ಇನ್ನೊಂದು ಬಾರಿ ಅನ್ಸ್ಕೊಂಡು ಸುಮ್ಮನೆ ಅದು, ಇನ್ನೊಂದು ಬಾರಿ ಅನ್ಸ್ಕೊಂಡು ಸುಮ್ಮನೆ ಅದು, ಒಂದು 5 ಸಲ ಅಂದರು. ಅಂದ್ರು ಕೂಡ ಎದ್ದು ಹೋಗಿಲ್ಲ ನಾನು ಹುಡುಗಿನ ಬಿಟ್ಟು. ಅವ್ನು ಕೂದಲು ಹಿಡ್ಕೊಂಡು ಹಿಂಗೆ ಬಗ್ಸಿದ ಅವನು ಸ್ವಾಮಿ ಕೂದಲು ಹಿಡ್ಕೊಂಡು ಒಂದು ಗಂಟೆ ಸುಮಾರು ಬಗ್ಸ, 8 ಗಂಟೆ ಇರೋದು ಒಂದು 12 1 ಗಂಟೆ ತನಕ ಕೂದಲು ಬೆಂಕಿಯಾಗ ಬಗ್ಸ್ಯಾನ ಅವ್ನು ಕೂದಲು ಹಿಡ್ಕೊಂಡು ಗಟ್ಟಿ.
ಯಾರು ಬಗ್ಸಿದ್ರು? ಹಾಂ. ಸೊ ಬೆಂಕಿ ಹೋಗ್ಯದ. ಹಾಂ.
ಕೂದಲು ಹಿಡ್ಕೊಂಡು ಬಗ್ಸ್ಯಾನ. ಬಗ್ಸಿದ್ರೆ ಅವಾಗ ಎದ್ದು ಏನು ಮಾಡ್ತಿ, ಹುಡುಗಿ ಹಿಂಗೆ ಆಮತ್ತಲ್ಲ ಒಟ್ಟು ನೀರು ಇಳ್ದಂಗೆ ಇಳುತ್ತೆ. ನಾನೇನು ಮಾಡಿದೆ, ಸ್ವಲ್ಪ ಹಿಂಗೆ ಅನ್ಬೇಕು ಹೋದ್ರೆ ಚರ್ಮ ಬಂದುಬಿಡ್ತಿ.
ಅಲ್ಲ, ಈಗ ಬೆಂಕಿಯಾಗ ಬಗ್ಸಿದ ತಕ್ಷಣ ಅದು ಎಲ್ಲ ಸುಟ್ಟೋಗ್ತಿತ್ತಲ್ಲ, ಅವಾಗ ಏನು ಮಾಡಲಿಲ್ಲ ಅವರು?
ಹಂಗೆ ಹಿಡ್ಕೊಂಡು ಹಂಗೆ ಬಗ್ಸ ನಾನು ಏನು ಹಿಂಗೆ ಚರ್ಮಲಕ್ಕೆ ಸುಟ್ಟತ್ತಂತ ಕೇಳಿನ ಅವನಿಗೆ, ಸ್ವಾಮಿಗೆ.
ಹಾಂ.
ಅದು ಏನಾಗಲ್ಲ ಬೇಸತ್ತ ಅಂತಂದ್ರೆ, ಬೇಸತ್ತೇನು ಹಂಗಾರೆ ನಿನಗೆ ಸನಕ್ಕೆ ಬಾ ಅಂತ ಅಂದ್ಕೊಂಡು ನನ್ನ ಮನಸ್ಸಿನಲ್ಲಿ ಆತ್ಮದಾಗ ಅಂದ್ಕೊಂಡು ಸುಮ್ಮನೆ ಆದೆ ನಾನು.
ಅವರು ಸತ್ಯ ಹೇಳ್ಬೇಕು, ಸರಿನಾ?
ಅಲ್ಲ.
ಇನ್ನೊಂದು ಹೇಳ್ತೀನಿ ನಿಮಗೆ, ಈ ಹುಡುಗಿಗಾಗಿರೋ ಪರಿಸ್ಥಿತಿ ಇನ್ನು 100 ಹುಡುಗಿರಿಗಾಗೋದನ್ನ ಅವ್ರು ತಪ್ಪಿಸ್ಬೇಕಂದ್ರೆ ಇರೋದನ್ನ ಹೇಳ್ಬೇಕು.
ಡಾಕ್ಟ್ರ್ ಸರ್.
ಅವ್ರು ಬರಬೇಕು.
ಹ್ಞೂ
ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡು ತೋರಿಸ್ಬಿಟ್ಟು ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಅದು ಮಾಡ್ತಾರೆ.
ಹ್ಞೂ ಸರ್.
ಯಾಕೆಂದರೆ ಎಲ್ಲ ನಾವು ಮಾಡ್ತೀವಿ ಅನ್ನೋ ಸುಳ್ಳು, ಅವನು ಯಾವನೋ ಮಾಡಿದಾನಲ್ಲ, ನೀವು ಅವನ ಅಡ್ರೆಸ್ ಕೊಡಿ, ಸರಿಯಾಗಿ ಹಿಡಿತೀನಿ ಅವನ್ನ.
ಈಗ ತೋರಿಸು ಗಾಳಿ ಐತಂತ ಕರ್ಕೊಂಡೋಗ್ಯಾರ ಸರ್ ಅಲ್ಲಿಗೆ.
ಎಲ್ಲಿಗೆ ಅಡ್ಲಿಗೆ ಕರ್ಕೊಂಡೋಗ್ಯಾರ. ಅಡ್ಲಿಗೆ ಅದು ಅಡ್ಲಿಗೆ ಗಾಳಿ ಗಾಳಿ ಬಿಡಿಸ್ತಾನೆ ಮಲಪ್ಪ ಅಂತಂದು ಅವ್ರು ರಾತ್ರಿ ಎಲ್ಲ ಮೀಟಿಂಗ್ ಮಾಡ್ಯಾರ. ಮತ್ತು ಮೀಟಿಂಗ್ ಮಾಡಿ ಅವ್ರು ಏನು ವಿಷಯ ಹೇಳ್ಯಾರ ಅನ್ಕತೆ ನಮಗೆ ಗೊತ್ತಿಲ್ಲ. ಕರ್ಕೊಂಡು ಹೋಗ್ಯಾರಲ್ಲ ಅವರು, ಕಾಲು ಕೈ ಹಿಡ್ಕೊಂಡು ಎತ್ತಿ ಬೆಳಗ್ಗೆ 8 ಗಂಟೆಗೆ ಹಾಕ್ಕೊಂಡು ಹೋದಾರು. ಅವ್ರ ಮನೆಯಲ್ಲಿ ಹಾಕ್ಕೊಂಡು ರಾತ್ರಿ ಎಲ್ಲ ಹಾಕ್ಕೊಂಡು ತಿರ್ಗಾ ಮುಂಜಾನೆ ಬೆಳಗ್ಗೆ 8 ಗಂಟೆಗೆ ಹೋಗ್ಯಾರ ಅವರು. ರಾತ್ರಿ ಹೋಗಿ ಸುಕ್ಕಡೆ ಇಲ್ಲಿ ಎಲ್ಲಿ ಮಕ್ಕ ಬಂದು ನೀವು ಇಂಥ ಹುಡುಗಿನ ಹಾಕ್ಕೊಂಡು ತಗೊಂಡು ಬಂದು ಮನೆಗೆ ಇಟ್ಕೊಂಡ್ರೆ ಹೆಂಗಂದ್ರೆ ಬೆಳಗ್ಗೆ ಹೋಗೋಣ 8 ಗಂಟೆಗೆ ಅಂದರು. ಆ ಥರ ಅಂತ ಹುಡುಗಿ ಜೊತೆಗೆ ಅಲ್ಲಿದ್ದೆ. ಅಲ್ಲಿದ್ಮೇಲೆ ಏನು ಮಾಡಿದ್ರು, ಬೆಳಗ್ಗೆ 8 ಗಂಟೆಗೆ ಹೋದರು, ಹುಡುಗಿನ ಕರ್ಕೊಂಡು ಹೋದರು. ಹೋದ್ಮೇಲೆ ಅವನೇನು ಮಾಡಿದೆ, ಬೆಂಕಿ ಒಂದಿಷ್ಟು ಬೆಂಕಿ ಹಾಕಿ ಅದನ್ನು ಹೊಗೆ ಮಾಡಿ ದೇವ್ರ ತಕ್ಕ ಹುಡುಗಿ ಮುಂದೆ ಕುಂದ್ರಿಸಿದ್ರು. ಹುಡುಗಿ ಮುಂದೆ ನಾನು ಕುಂತ್ಕೊಂಡೆ. ಏಯ್ ತಾತನ ತಲೆ ಕರ್ಕೊಂಬಂದೆ ನಾವು, ಎದ್ದು ಈ ಕಡೆ ಬನ್ನಿ, ನೀನು ಏನು ಕೇಳ್ತೀಯ ಅವ್ರಿಗೆ, ಅದು ಕೇಳ್ತಾನೆ ತಾತ ಕೇಳ್ತಾನೆ ತಾತ ಕೇಳ್ತಾನಂತ ಒಂದು ಸಲ ಅನ್ಸ್ಕೊಂಡೆ, 2 ಸಲ ಅನ್ಸ್ಕೊಂಡೆ, 3ನೇ ಸಲ ಅನ್ಸ್ಕೊಂಡೆ. ತಾತನ ತಕ್ಕ ಕರ್ಕೊಂಬಂದು ಹೆಂಗಾರ ನೀನು ತಾತನ ತಕ್ಕ ಬಗೆಹರ್ಸ್ಕೊಂತೀಯ ಬಗೆಹರ್ಸಿ ಅಂತೇಳಿ ನೋಡ್ತಾನಂತ ಅಂದೆ. ಅಂದಮೇಲೆ ನಾನು ಎದ್ದು ಹುಡುಗಿ ಬೆಂಕಿ ಹಾಕೋದಲ್ಲ ಅಂದ್ರೆ ಬೆಂಕಿ ಕೈ ಇಡ್ತಾಳಂತ 2 ಕೈ ಹಿಡ್ಕೊಂಡು ನಾನು ಕೈ ಬೆಂಕಿಯಲ್ಲಿ ಇಡ್ತಾಳ ಅಂತಂದು 2 ಕೈ ಹಿಡ್ಕೊಂಡು ಹಿಂದಕ್ಕೆ ಸರ್ಕಮ್ಮ, ಬೆಂಕಿ ಸುಡ್ತು ಹಿಂದಕ್ಕೆ ಸರ್ಕಮ್ಮ ಅಂದರೆ ನೀನು ಎದ್ದು ಈ ಕಡೆ ಬಾ, ನೀನು ಫಸ್ಟ್ ಬೆಂಕಿ ಹಾಕೈತೆ ಅಲ್ಲಿ ತಾತ ಕೇಳ್ತಾನ, ನೀನು ಈ ಕಡೆ ಬಾ ಅಂತಂದ್ರು.
ಯಾರಂದ್ರು?
ಅತ್ತೆ ಅವ್ರ ಮಾಮ.
ಈ ಹುಡುಗಿಯರ ಅತ್ತೆ ಮಾವ.
ಅವ್ರಿಗೆ ಮಕ್ಕಳಾಗಿಲ್ಲ, ಬೇರೆ ಮಗನ ತಗೊಂಡು ಸಾಕ್ಕೊಂಡಾರ. ಅದಿರ್ಸಿ ಮಾಡ್ಬೇಕಂತ ಮಾಡ್ಯಾರ ಅವರು ಮನುಷ್ಯನ ಹಿಡಲಿ ಇಟ್ಕೊಂಡು ಕರ್ಕೊಂಡು ಅಲ್ಲಿ ದೂರ ದೂರ ನಿಂತ್ಕೊಂಡಾರ, ಭಾಳ ದೂರ ನಿಂತ್ಕೊಂಡಾರ. ಮತ್ತು ನಿಂತ್ಕೊಂಡ್ರೆ ನಾನು ಹುಡುಗಿ ಮುಂದೆ ಹಿಂಗೆ ಕುತ್ಕೊಂಡು ಹಿಂಗೆ ಅಂದ್ರೆ ಹಿಂಗೆ ಎದ್ದು ಈ ಕಡೆ ಬಾ ಫಸ್ಟ್ ತಾತನ ತಕ್ಕ ಕರ್ಕೊಂಬಂದು ತಾತ ಬಯರ್ಸಾನ ಅಂತಂದ್ರೆ ಒಂದು ಸಲ ಅನ್ಸ್ಕೊಂಡೆ, 2 ಸಲ ಅನ್ಸ್ಕೊಂಡೆ, 5ನೇ ಸಲಕ್ಕೆ ಸುಮ್ಮನೆ ಕುತ್ಕೊಂಡು ನಾನು ಒಟ್ಟು ಸುಮ್ಮನೆ ಕುತ್ಕೊಂಡ್ರೆ ಮಕ ಎಲ್ಲ ಗೊಬ್ಬೆ ಕಿತ್ಕೊಂಬಿಡ್ತಿ. ಗೊಬ್ಬೆ ಕಿತ್ಕೊಂಡ್ರೆ ನಾನೇನು ಮಾಡಿದೆ, ವೇಲಿತ್ತದು ಇಂಥದ್ದು ಸ್ವಲ್ಪ ನೀರು ಇದಾವ ಅಂತ ಹಿಂಗೆ ಆಗ್ಬೇಕು ಹೋದೆ, ಚರ್ಮ ಬಂದುಬಿಡ್ತಿ ಹಿಂಗಂದ್ರೆ ಇಂತಲ್ಲಿ ಚರ್ಮ ಬಂದ ನನಗೇನಂತಿ ಚಕ್ರ ಬಂದಂಗೆ ಆಯ್ತು ತಲೆ ಚಕ್ರ ಬಂದಂಗೆ ಆದ್ರೆ ಹುಡುಗಿ ಹಾಲು ಕುಡಿಯೋ ಹುಡುಗನ ಹಿಡ್ಕೊಂಡು ನಾನು ಹಿಡ್ಕೊಂಡು ಮತ್ತೆ ಆ ಹುಡುಗಿಗೆ ಹಂಗೆ ಎಲ್ಲ ಸುಟ್ಟು ಮತ್ತೆ ಓಡ್ಸಕತ್ತಾರ ಮತ್ತು ಒಂದು 30 ಕಿಲೋಮೀಟ್ರ್ ಓಡ್ಸಕತ್ತಾರ. ನನಗೆ ಕಣ್ಣು ಕಾಣವಲ್ಲಪ್ಪ, ನಾನು ಸಾಯ್ತನಪ್ಪ ಅಂದ್ರೆ ಕೂಡ ಹಂಗೆ ಓಡ್ಸಕತ್ತಾರ. ಮತ್ತು ಓಡ್ಸಕತ್ತಿ ನೀರಿನಾಗ ಹಿಂಗೆ ಕೂದಲು ಹಿಡ್ಕೊಂಡು ಹಿಂಗೆ ಹಂಗೆ ಬಗ್ಸ್ಯಾರಮ್ಮ.
ನಾವು ಅನುಭವಿಸಿದ ಘೋರ ಭಯಾನಕ ಘಟನೆಯೊಂದನ್ನ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರೊಂದಿಗೆ ಹಂಚಿಕೊಂಡಾಗ ಹುಲಿಕಲ್ ನಟರಾಜ್ ಅವರ ಕಲ್ಲಿನ ಹೃದಯ ಕೂಡ ಕರಗಿ ಹೋಗಿತ್ತು. ಅರ್ಧ ಮುಖವನ್ನೇ ಸುಟ್ಟುಕೊಂಡು ಬಂದಂತಹ ಏನೂ ತಪ್ಪು ಮಾಡದ ಆ ಹೆಣ್ಣು ಮಗಳು ಇವತ್ತಿಗೂ ನಮ್ಮನ್ನ ಕಾಡುತ್ತಿದ್ದಾಳೆ.
ನನಗೆ ನೀವು ಮಾಡೋದು ಸರಿ ಕಾಣವಲ್ದು, ನಿಮ್ಮ ಮೂವರು ಮಾಡೋದು ಅಂತಂದು ಹೇಳಿನ ಅವ್ರಿಗೆ ಅಲ್ಲೇ ದೇವಸ್ಥಾನ ಗುಡಿಯಾಗೆ. ಅವನಿಗೆ ದೇವ ಪುರುಷನಿಗೆ mata manthra ನನ್ನ ತಲೆ ಸರಿಯಾಗಲ್ಲ.
ಇದು ಧರ್ಮದ ಆಚರಣೆ, ಇದು ದೇವರ ಭಕ್ತಿ ಎಂದು ಹೇಳುವ ಮಂದಿ ತಮ್ಮ ಕುಟುಂಬದಲ್ಲೇ ಈ ರೀತಿಯ ಘಟನೆ ನಡೆದರೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತಿದ್ರೋ ನಮಗೆ ಗೊತ್ತಿಲ್ಲ. ಧರ್ಮ ಆಚರಣೆ ನಂಬಿಕೆಯೇ ಬೇರೆ. ಧರ್ಮದ ಹೆಸರಿನಲ್ಲಿ ಆಗುತ್ತಿರುವ ಮೌಢ್ಯದ ಆಚರಣೆ, ಮೂಢನಂಬಿಕೆ, ಧರ್ಮದ ಹೆಸರಿನಲ್ಲಿ ನಡೆಯುತ್ತಿರುವ ಮೋಸವೇ ಬೇರೆ. ಎರಡನ್ನೂ ಒಟ್ಟು ಮಾಡಿ ನೋಡುವ ಪ್ರಯತ್ನವನ್ನ ಇಂದಾದರೂ ಬಿಡಿ. ರಾಜ್ಯದ ದೇಶದ ಮೂಲೆ ಮೂಲೆಗಳಲ್ಲಿ ಏನೂ ಅರಿಯದ ಮುಗ್ಧರ ಮೇಲೆ ಆಗುತ್ತಿರುವ ಈ ದಬ್ಬಾಳಿಕೆಯನ್ನ ತಡೆಯುವಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಸ್ನೇಹಿತರೆ. ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.